A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲಾ ಪೊಲೀಸ್ ವತಿಯಿಂದ Drug Free Karnataka, Fitness for All ಹಾಗೂ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಥೀಮ್ನ ಅಡಿಯಲ್ಲಿ ಕರ್ನಾಟಕ ಪೊಲೀಸ್ ರನ್ 2025ರ ಮ್ಯಾರಥಾನ್ ಓಟಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಚಾಲನೆ ನೀಡಿದರು. ಮ್ಯಾರಥಾನ್ ಓಟವು ಗೋಲ್ ಗುಂಬಜ್ನಿಂದ ಆರಂಭವಾಗಿ ಜಿಲ್ಲಾ ಕ್ರೀಡಾಂಗಣ, ಬಸವೇಶ್ವರ ವೃತ್ತ, ಗಾಂಧಿ ಚೌಕ, ಶಿವಾಜಿ ವೃತ್ತ, ವಾಟರ್ ಟ್ಯಾಂಕ್, ಸೊಲ್ಲಾಪುರ್ ರಸ್ತೆ ಮಾರ್ಗವಾಗಿ ಜಿಲ್ಲಾ ಪೊಲೀಸ್ ಕವಾಯತ್ ಮೈದಾನಕ್ಕೆ ಬಂದು ಮುಕ್ತಾಯಗೊಂಡಿತು. ಮ್ಯಾರಥಾನ್ನಲ್ಲಿ ಡ್ರಗ್ಸ್ ಸೇವನೆ ಕಡಿವಾಣ, ಆರೋಗ್ಯ, ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಕುರಿತು ಜನತೆಯಲ್ಲಿ ಜಾಗೃತಿ ಮೂಡಿದರು. ಅಲ್ಲದೆ ಜಿಲ್ಲಾ ಪೊಲೀಸರು, ವಿದ್ಯಾರ್ಥಿಗಳು, ಜನಸಾಮಾನ್ಯರು ಸೇರಿದಂತೆ ವಿವಿಧ ಗಣ್ಯರು ಸಾಥ್ ನೀಡಿದರು. ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆಯುವ ವಿಜೇತರಿಗೆ ಪ್ರಮಾಣ ಪತ್ರ ಹಾಗೂ ಮೆಡಲ್ಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ವಿಠಲ್ ಕಟಕದೊಂಡ್, ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ಸೇರಿದಂತೆ ಜಿಲ್ಲಾ ಪೊಲೀಸರು ಉಪಸ್ಥಿತರಿದ್ದರು.
ವಿಜಯಪುರ ಪೊಲೀಸ್ ಇಲಾಖೆಯಂತ್ರ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಅನ್ನುವಂತ ಧ್ಯೇಯದಲ್ಲಿ ಫಿಟ್ನೆಸ್ ಫಾರ್ ಆಲ್ ಮತ್ತೆ ಡ್ರಗ್ಸ್ ಫ್ರೀ ಕರ್ನಾಟಕ ಅನ್ನುವಂತ ಒಂದು ಧ್ಯೇಯ ವಾಕ್ಯದಲ್ಲಿ ಬಿಜಾಪುರ ಜಿಲ್ಲೆಯ ಜಗತ್ ಪ್ರಸಿದ್ಧವಾದಂತಹ ಗೋಲ್ ಗುಂಬಜ್ ಆವರಣದಿಂದ ಪೊಲೀಸ್ ಕವಾಯತು ಮೈದಾನದವರೆಗೂ ಸುಮಾರು 5 ಕಿಲೋಮೀಟರ್ ವರೆಗೂ ಈ ಪೊಲೀಸ್ ರನ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 4600ಕ್ಕಿಂತಲೂ ಹೆಚ್ಚು ಜನರು ರಿಜಿಸ್ಟ್ರೇಷನ್ ಮಾಡಿ ಈ ಮ್ಯಾರಥಾನ್ದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರೂ ಅತಿ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಮಾನ್ಯ ಸಚಿವರು, ವಿಜಯಪುರ ಜಿಲ್ಲಾ ಸಚಿವರಾದಂತಹ ಶ್ರೀ ಡಾಕ್ಟರ್ MB Patil ಸಾಹೇಬರು ಉದ್ಘಾಟಿಸಿದ್ದಾರೆ. ಸೊ ಇಲ್ಲಿ ಸಾಕಷ್ಟು ಜನ ಪೊಲೀಸರು, ರಿಸರ್ವ್ ಪೊಲೀಸರು, ಪೊಲೀಸ್ ಫ್ಯಾಮಿಲೀಸು, ಮಾಧ್ಯಮದವರು, ಮತ್ತೆ ವಿಜಯಪುರ ಜಿಲ್ಲೆಯ ಸೈಕ್ಲಿಸ್ಟ್ಗಳು, ಟಾಂಗಾ ಅಸೋಸಿಯೇಷನ್, ಆಟೋ ಅಸೋಸಿಯೇಷನ್, ಸೈಕ್ಲಿಸ್ಟ್ಗಳು, ಬೈಕ್ ರೈಡರ್ಸು, ಫಿಟ್ನೆಸ್ ಎಂತೂಸಿಯಾಸ್ಟ್, ಸೊ ಸಾಕಷ್ಟು ಜನ ಎಂಪ್ಲಾಯೀಸು, ಜಿಲ್ಲಾಡಳಿತದಿಂದ ಎಂಪ್ಲಾಯೀಸ್ಗಳು ಬಂದಿದ್ದಾರೆ. ಸೈನಿಕ್ ಸ್ಕೂಲ್ ಸ್ಟೂಡೆಂಟ್ಸು ಮತ್ತೆ ಆರ್ಮಿ ಟ್ರೈನಿಂಗ್ ಮಾಡ್ತಾ ಇರುವಂತ ಸ್ಟೂಡೆಂಟ್ಸ್ಗಳು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ತಾ ಇರುವಂತ ಸ್ಟೂಡೆಂಟ್ಸ್ಗಳು, ಸೊ ಮ್ಯಾಕ್ಸಿಮಮ್ ಸ್ಟೂಡೆಂಟ್ಸ್ ಗಳನ್ನೇ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ವಿಜಯಪುರ ಸಿಟಿ ಅಷ್ಟೇ ಅಲ್ಲದೆ ಜಿಲ್ಲೆಯಾದ್ಯಂತ ಏನು ಸ್ಕೂಲ್ ಬಸ್ಗಳನ್ನ ಮಾಡ್ಕೊಂಡು ಸ್ಕೂಲ್ ಮಕ್ಕಳು ಕೂಡ ಬಂದಿದ್ದಾರೆ, ನಾಗರಿಕರು ಕೂಡ ಬಂದಿದ್ದಾರೆ. ಸೊ ಎಕ್ಸ್ಪೆಕ್ಟೆಡ್ ಗಿಂತ ಅತಿ ಹೆಚ್ಚು ಜನ ಭಾಗವಹಿಸಿ ಇದನ್ನ ಯಶಸ್ವಿಯಾಗಿ ಮಾಡಿದ್ದಾರೆ. ಇದು ಎರಡನೇ ಸಾರಿ ಇಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಇದು ಎರಡನೇ ಬಾರಿ, ಎರಡನೇ ವರ್ಷದಲ್ಲಿ ಇದು ನಡೀತಾ ಇದೆ. ಮುಂಬರುವಂತ ದಿನಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಜನರ ಭಾಗವಹಿಸುವಿಕೆ ಮತ್ತು ಇನ್ನೂ ಹೆಚ್ಚಾಗಿ ಇದನ್ನ ಚೆನ್ನಾಗಿ ಮಾಡಬಹುದು. ಸೊ ಜನರ ಎಂತೂಸಿಯಾಸಮ್ ನೋಡಿದ್ರೆ ವಿಜಯಪುರ ಜಿಲ್ಲೆಯ ಜನ ಸಾಕಷ್ಟು ರೀತಿಯಲ್ಲಿ ಇವೆಂಟ್ಗೆ ಪ್ರೋತ್ಸಾಹವನ್ನ ಮಾಡಿದ್ದಾರೆ. ಸೊ ಎಲ್ಲರಿಗೂ ಕಂಗ್ರಾಚುಲೇಷನ್ಸ್. ಆಲ್ the ಎಲ್ಲರೂ ವಿನ್ನರ್ಸ್ ಇದರಲ್ಲಿ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಯಾರ್ಯಾರು ಎಲ್ಲರೂ ಕಂಪ್ಲೀಟ್ ಮಾಡಿದ್ದಾರೆ, ಆಲ್ are winners. ಅಂದ್ರೆ ಇದು ಜನಸ್ನೇಹಿ ಪೊಲೀಸ್ನ ಒಂದು ಭಾಗ. ಸೊ ಪೊಲೀಸರು ಇರೋದೇ ಜನರಿಗೋಸ್ಕರ. ಸೊ ಜನರ ಸಹಭಾಗಿತ್ವ ಪೊಲೀಸ್ ಆಡಳಿತದಲ್ಲಿ ಬಹಳ ಅತಿ ಅವಶ್ಯಕ ಆಗಿರುತ್ತೆ. ಸೊ ಜನರು ನಮ್ಮ ಪೊಲೀಸ್ ಇಲಾಖೆಯ ಕಣ್ಣು ಮತ್ತೆ ಕಿವಿ ಆಗಿರ್ತಾರೆ. So they are the observers of the police department also. ಸಮಾಜದಲ್ಲಿ ಆಗು ಹೋಗುಗಳು ಕೂಡ ಅವರ ಸಾಕಷ್ಟು ಗಮನಕ್ಕೆ ಬರ್ತಾ ಇರುತ್ತೆ. ಸೊ ಆದ್ದರಿಂದ ಈಗೇನು ನಾವು ಡ್ರಗ್ಸ್ ಫ್ರೀ ಕರ್ನಾಟಕ, ಅದರ ಉದ್ದೇಶ ಏನು? ಪಾಲಕರಿದ್ದಾರೆ, ಮಕ್ಕಳಿದ್ದಾರೆ, ಸಾರ್ವಜನಿಕರಿದ್ದಾರೆ. ಅದೇ ರೀತಿ ಫಿಟ್ನೆಸ್ ಫಾರ್ ಆಲ್, ಫಿಟ್ನೆಸ್ ಯಾಕೆ ಇಂಪಾರ್ಟೆಂಟು, ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ. So there are so many things involved in all these three ಏನು ನಮ್ಮ ಧ್ಯೇಯ ವಾಕ್ಯಗಳಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು.